ಆಚಾರ್ಯರು ಜೀವಾಜೀವಾಧಿಕಾರದ 19ನೇ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳ್ರಿ. ಕಮ್ಮೇ ನೋ ಕಮ್ಮಮಿಯ ಅಹಮಿತಿ ಅಹಕಂ ಚ ಕಮ್ಮಣೋ ಕಮ್ಮಂ. ಜಾ ಏಸ ಖಲು ಬುದ್ಧಿ ಅಪ್ಪಡಿಬುದ್ಧೋ ಹವತಿ ಥಾವ. ಈಗ ಈ 19ನೇ ಸಂಖ್ಯೆಯ ಗಾಥೆಯ ಅರ್ಥವನ್ನು ಕೇಳಿರಿ. ಎಲ್ಲಿಯವರೆಗೆ ಜ್ಞಾನಾವರಣಾದಿ ದ್ರವ್ಯಕರ್ಮ, ಭಾವಕರ್ಮ ಮತ್ತು ಶರೀರ ಆದಿ ನೋ ಕರ್ಮಗಳಲ್ಲಿ ನಾನು ಕರ್ಮ ನೋ ಕರ್ಮನಿದ್ದೇನೆ ಮತ್ತು ಈ ಕರ್ಮ ನೋ ಕರ್ಮಗಳು ನನ್ನವು ಇವೆ, ಹೀಗೆ ನಿಶ್ಚಯ ಬುದ್ಧಿ ಇರುತ್ತದೆ, ಅಲ್ಲಿಯವರೆಗೆ ಈ ಆತ್ಮನು ಅಪ್ರತಿಬುದ್ಧನಿದ್ದಾನೆ. ಇದು ನಿಮಗೆ ಗಾಥೆಯ ಅರ್ಥ ಆಯಿತು.